ಬೆಳಗಾವಿಯಲ್ಲಿ ಹಿಡ್ಕಲ್ ಡ್ಯಾಂ ಹಿನ್ನೀರಿಗೆ ಜಮೀನು ಕಳೆದುಕೊಂಡ ರೈತರಿಗೆ ನೀರಾವರಿ ಇಲಾಖೆಯಿಂದ ಪರಿಹಾರ ಕೊಡುವಂತೆ ಆಗ್ರಹಿಸಿ ಇಲ್ಲಿನ ನೂರಾರು ರೈತರು ಸೋಮವಾರ ಚೆನ್ನಮ್ಮ ವೃತ್ತದಲ್ಲಿ ಎತ್ತಿನ ಗಾಡಿಯೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಿ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ, ಗುಡನ್ಕಟ್ಟಿ, ಬೀರಹೊಳ್ಳಿ ಗ್ರಾಮದ ರೈತರು ಹಲವಾರು ಬಾರಿ ಹೋರಾಟ ಮಾಡಿದ್ರೂ ನೀರಾವರಿ ಇಲಾಖೆ ಪರಿಹಾರ ಕೊಟ್ಟಿಲ್ಲ ಎಂದು ಹಿಡ್ಕಲ್ ಡ್ಯಾಂ ಕರ್ನಾಟಕ ನೀರಾವರಿ ನಿಗಮದ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಮೂರ್ನೂರ ತೊಂಬತ್ತಾರು ಎಕರೆ ಜಮೀನಿಗೆ ಪರಿಹಾರ ನೀಡುವಂತೆ ಕಚೇರಿಯಿಂದ ಕಚೇರಿಗೆ ಅಲೆದಾಡಿದ್ರು. ಎರಡು ವರ್ಷಗಳ ಹಿಂದೆಯೇ ಪರಿಹಾರ ನೀಡುವಂತೆ ಹೈಕೋರ್ಟ್ ಆದೇಶ ನೀಡಿದ್ರೂ ಇಲ್ಲಿಯವರೆಗೂ ಪರಿಹಾರ ನೀಡಿಲ್ಲ ಎಂದು ಹರಿಹಾಯ್ದರು.
ಎಂ ಆಫೀಸ್ನಿಂದ ಫೋನ್ ಹಚ್ಚಿ ಹಿಂದಿನ ಸಿ ಈಗೇನು ಎಮ್ ಡಿ ಅದ ಅವ್ಗೆ ಹೇಳಿದಾರು, ಸ್ವತಃ ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ಯಾರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಲೆಟರ್ ಕೊಟ್ಟರು. ನಮ್ ಸತೀಶ್ ಅಣ್ಣ ಅವ್ರ ಅನಕ ಹಿಂದಿನ ಕಣಗಿಲ್ ಸಿ ಇದ್ದಾಗೂ ಮೂರ್ ಸರ್ತ ಬಂದಿರು, ಈ ಸಿ ಇದ್ದಾಗ ಒಂದ್ ಬಂದಿರ, ಒಂದು ಪ್ಲಸ್ ಡಿ ಸಿ ಆಫೀಸ್ನಾಗ ಎರಡು ಸರ್ತ ಮೀಟಿಂಗ್ ಬಂದ. ಇದ ಸರ್ಕಾರದ ವಿರುದ್ಧ ನಮ್ಮದು ಹೊಟ್ಟೆ ಇಲ್ಲ, ಸರ್ಕಾರದಿಂದ ನಮ್ಗೆ ಗ್ರೀನ್ ಸಿಗ್ನಲ್ ಐತಿ. ಇದಾಯ್ತು. ಡಿಸೆಂಬರ್ ಇಪ್ಪತ್ತೊಂದಕ್ಕ ಒಂದು ರೈತರ ಇವ್ರು ಇದ ಮಾಡಕ್ಕೆ ಬೃಹತ್ ಪ್ರತಿಭಟನೆ ಮಾಡಿದ್ರು. ಆ ದಿವಸ ರಾತ್ರಿ ಎಂಟು ಒಂಬತ್ತು ಗಂಟೆಗೆ ಏನಾಯ್ತು, ಡಿ ಸಿ ಸಾಹೇಬರು ಪ್ಲಸ್ ಸಿ ಸಾಹೇಬರು ನಮ್ ಸಾಹೇಬರು ಬೆಂಗಳೂರ ಕ್ಯಾಬಿನೆಟ್ ಆಗಿದ್ರು. ಅಲ್ಲಿ ಮಾತಾಡಿ ಏನ್ ಹೇಳಿದ್ರು ಅಂದ್ರ, ಜನವರಿ ಮೊದಲನೇ ವಾರದಾಗ ಒಂದು ಡಿ ಸಿ ಅವ್ರ ನೇತೃತ್ವ, ಉಸ್ತುವಾರಿ ಸಚಿವರ ನೇತೃತ್ವ ಒಂದು ಮೀಟಿಂಗ್ ಮಾಡಿ ನಿಮ್ಮ ಸಮಸ್ಯೆ ಇತ್ಯರ್ಥ ಪಡಿಸ್ತಾವ ಅಂತ ಹೇಳಿದ್ರು. ಆ ಪ್ರಕಾರ ಜನವರಿ ಆ ಪ್ರಕಾರ ಜನವರಿ ಇಪ್ಪತ್ತೆರಡಕ್ಕ ಒಂದ್ ಡಿ ಸಿ ಆಫೀಸ್ನಾಗ ಮೀಟಿಂಗ್ ಆಯ್ತು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಅವರು, ನೀರಾವರಿ ಎಲ್ಲಾ ಇಲಾಖೆ ಅವರು ಸೇವೆ ಹಿಡ್ಕೊಂಡ plus survey office, revenue, A C, tahsildar ಎಲ್ಲರನ್ನ ಡಿಸ್ಟ್ರಿಕ್ಟ್ ದಾಗ ಎಲ್ಲಾ ಆಫೀಸರ್. ಆಗ ಇವ್ರು ಏನ್ ನೀರಾವರಿ ಫೇಕ್ ಡಾಕ್ಯುಮೆಂಟ್ ಮಾಡ್ಕೊಂಡ್ ಬಂದ್ರು, ಅದು ಫೇಕ್ ಡಾಕ್ಯುಮೆಂಟ್ ನೋಡಿ ಡಿ ಸಿ ಸಾಹೇಬರು ನಮ್ಮ ಸಾಹೇಬ್ರು ಏನ್ ಹೇಳಿದ್ರು, ಇವ್ ನಿಮ್ ಫೇಕ್ ಡಾಕ್ಯುಮೆಂಟ್ ನಡೆಯಂಗಿಲ್ಲ, ಇದಕ್ಕೆ ರೈತರು ಒಪ್ಪಂಗಿಲ್ಲ, ಅವ್ ಐವತ್ತು ವರ್ಷ ಸತ್ತಾವು, ನೀವು ಬರದ್ ಹಾಕ್ರಿ, ನನ್ನ ಸರ್ಕಾರ ಕೈಯಿಂದ ಮಾಡ್ಕೊಂಡ್ ಬರ್ತಾನ ಅಂತ ನಮ್ಮ ಅಣ್ಣಗಳು ಹೇಳಿ ಸತೀಶ್ ಅಣ್ಣಗಳು ಹೇಳುತ್ತ ಕಲಿ ಇವ್ರು ಏನ್ ಮಾಡ್ರು, ಅವ್ರೊಂದ್ ಡೇಟ್ ಕೊಟ್ರು, ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಒಂದ್ ಮೀಟಿಂಗ್ ಮಾಡೋಣ, ನೀವು ಬರ್ದ್ ಹಾಕ್ರಿ, ನಾ ಮುಂದಿನ ನೋಡ್ಕೋತಾನಂದ್ರು. ಇವ್ರು ಅವ್ರನ್ನ ಮಿಸ್ಗೈಡ್ ಮಾಡಕ್ ಅವ್ರ ಹೆಸರು ಕೆಡ್ಸಾಕ್ ಏನ್ ಮಾಡ್ರ ಅಂದ್ರ, ಫೆಬ್ರವರಿ ಆರಕ್ ಒಂದ ನಿಮ್ಮ ಭೂಮಿ ಈಗಾಗಲೇ ಸ್ವಾಧೀನ ಪಡಿಸ್ಕೊಂಡವ ಅಂತ ಹೇಳಿ ರೈತರಿಗೆ ನೋಟಿಸ್ ಬಿಟ್ಟು ನೋಟಿಸ್ ಬಿಟ್ಟು ಕೂಡಲೇ ಇಮಿಡಿಯೇಟ್ಲಿ ಬಂದ್ ನಾವು ಸಿ ಆಫೀಸ್ ಮುಂದ ಧರಣಿ ಮಾಡಿದ್ವು. ಏನ್ ಅಟೆಸ್ಟೆಡ್ ಇಲ್ಲ, ಏನಿಲ್ಲ, ಅಲ್ಲಿಗಲ್ ಡಾಕ್ಯುಮೆಂಟ್ ಫೇಕ್ ನೋಡಿದ್ಕಲೆ ಆ ದಿವಸ ಏನ್ ನಮ್ಗೆ ಬರ್ದು ಕೊಟ್ರಪ್ಪ ಅಂದ್ರೆ ಇವರ ಫೆಬ್ರವರಿ ಇಪ್ಪತ್ತೆಂಟರೊಳಗೆ ಮೇಲಾಧಿಕಾರಿಗಳು ಅನುಮತಿ ಪಡೆದ ಪ್ರಸ್ತಾವನೆಯನ್ನು ಸಲ್ಲಿಸ್ತಾವಂತ ಬರೆದು ಕೊಟ್ಟಾರ. ಆ ಪ್ರಕಾರ ನಮ್ಮ ಮಾಸ್ತಿಹೊಳಿ ಗ್ರಾಮದ ಮುನ್ನೂರ ತೊಂಬತ್ನಾಲ್ಕು ಎಕರೆಗೆ ಪ್ರಸ್ತಾವನೆಯನ್ನು ಸಲ್ಲಿಸತಕ್ಕ ನಾವು ಹೇಳಂಗಿಲ್ಲ.
ಇನ್ನೇನ್ ಹೇಳಿ
ಈಗ ಏನ್ ಈಗ ಏನ್ ಮಾಡೋರಿ? ಎತ್ತುಗಳು ತಗೊಂಬಂದಿರಿ, ಮುಂದೆ ಏನ್ ಮಾಡ್ತೀರಿ?
ಎತ್ತುಗಳು ಮತ್ತೆ ಎಲ್ಲಾರು ಇಲ್ಲ ಬಂದ ಮನ್ಯಾಗ ಮೇವ್ ಯಾರ ಹಾಕಾರು, ಮೇವ್ ಯಾರ ಹಾಕಾರು? ಇನ್ ನಾ ಶಾಲೆ ಎಕ್ಸಾಮ್ ಅದಾವ ಅಂತ ಹುಡುಗರು ಬಿಟ್ಟವು. ಇನ್ ಎಕ್ಸಾಮ್ ಬರೋರ ಒಂದ್ ತಿಂಗಳದ ಅಡಿಗೆ ರೇಷನ್ ತಂದವು, ಮತ್ ಒಂದ್ ತಿಂಗಳಾದ್ಲೆ ಮತ್ ತರ್ತವು. ಹೆಣ್ಮಕ್ಳು ಇನ್ನೊಂದು ಹೆಣ್ಮಕ್ಳು ಟಾಯ್ಲೆಟ್ ವಸ್ತಿ, ಹಾ ರಾತ್ರಿ ವಸ್ತಿ ಏನ ಆಗ ಹೋಗೋ ಆದ್ರ ಮೊದಲನೇದ ಕಾರಣ ಎಂ ಡಿ ರಾಜೇಶ್ ಎಮ್ಮಿನಬಾವಿ, ಎರಡನೇದು ಸಿ ಒ ಔದ್ರಮ್, ಮೂರನೇ ಚೀಫ್ ಇಂಜಿನಿಯರ್ ರಾಠೋಡ್, ನಾಲ್ಕನೇ ತಾಳೂರ್, ಐದನೇ ಮಾಳಿವಲಿ, ಆರನೇದು ಕಮತ್.
ಈಗ ಮುಂದೆ ಏನ್ ಮಾಡೋದು? ಏನ್ ಮಾಡ್ತೀರಿ?
ಯಾ ಒಟ್ಟ ಹೇಳಂಗಿಲ್ಲ.
ಇಲ್ಲಿಂದ ಹೇಳುದಿಲ್ಲ.
ಇಲ್ಲ, ನಮ್ಮ ಭೂಮಿದಾಗ ನೀರ್ ತೆಗಿಲ್ರಿ ಅವ್ರು. ಡ್ಯಾಮ್ ಫಲವತ್ತಾದ ಭೂಮಿ ಬರ್ಲ್ರಿ ನಮ್ಮ ಈಗಿದ್ದ ಜಮೀನುಗಳ.
ತಗಿಲಿ ಡ್ಯಾಮ್ ಹೊಡ್ಲಿ ಕೊಲ್ಲ ಮಾಡ್ಲಿ. ನಾವ್ ಒಟ್ಟ ಈ ಇಲ್ಲಿ ಯಾರ ಮಾತು ಕೇಳಂಗಿಲ್ಲ ನಾವು.
ಇನ್ನೊಂದ್ ಅನ್ಯಾಯ ಏನ್ ಮಾಡತ್ತಾರ ಅಂದ್ರ ರೈತರಿಗೆ ಇನ್ನೊಂದ್ ಅನ್ಯಾಯ ಏನ್ ಮಾಡತ್ತಾರ ಅಂದ್ರ ಒಂದ್ ಕಿಲೋಮೀಟರ್ ಬಿಟ್ಟು ನಿಗಮ ಮಾಡತ್ತಾರ.
ಇಲ್ಲಿ ನೀರ್ ನಿಂತೈತಿ, ಒಂದ್ ಕಿಲೋಮೀಟರ್ ನೀರ್ ನಿಗಮ ಮಾಡತ್ತಾರ. ಅದನ್ನ ಡಿ ಸಿ ಅವ್ರ ಹೇಳ್ರಿ, ಈ ಹದಿನೈದು ದಿವಸದಾಗ ಅದನ್ನ ಕ್ಲಿಯರ್ ಮಾಡ್ಕೊಂಬರ್ರಿ. ಬೈಲಹೊಂಗಲ ಎಸಿ ಮಾಡತ್ತ, ಮುಂದ ಚಿ- ಚಿಕ್ಕೋಡಿ ಎಸಿ ಮಾಡತ್ತ, ಎಲ್ಲಾರು ಮಾಡತ್ತಾರ, ನೀವು ಮಾಡ್ಕೊಂಬರ್ರಿ. ನಿಮ್ ಹಿಡಕಲ್ ಡ್ಯಾಮ್ ದಟ್ಟ ಯಾಕೆ ಹಿಂಗ ಡಿ ಸಿ ಸಾಹೇಬ್ರ ಕೇಳ್ರಿ. ಡಿ ಸಿ ಸಾಹೇಬ್ರಿಗೆ ಇವ್ರು ಹದಿನೈದು ದಿವಸ ಟೈಮ್ ಕೊಟ್ಟಾರ. ಇನ್ನಾರ ಡಿ ಸಿ ಸಾಹೇಬ್ರಿಗೆ ನಾಲ್ಕು ಗಂಟೆಗೆ ಬರ್ತಾರ ಸುದ್ದಿ ಬಂದೈತಿ, ಫೋನ್ ಬಂದೈತಿ. ನಾಲ್ಕು ಗಂಟೆಗೆ ಬರ್ಲಿ ಡಿ ಸಿ ಸಾಹೇಬ್ರಿಗೆ ಕೇಳ್ತಾರ ನಂಗೆ.
ಈ ನಕಲಿ ದಾಖಲಾತಿಗಳು ಕೊಟ್ಟಿರೋದ್ರ ಮ್ಯಾಗ
ಈ
ಅವ್ರ ಎಫ್
ಅಧಿಕಾರಿಗಳು ಏನ ಕ್ರಮ ತಗೋದಿಲ್ಲ?
ಅವ್ರ ಮೇಲೆ ಎಫ್ I R ಆಗ್ಬೇಕು, ಎಫ್ I R ಆಗತಕ ಬಿಡಂಗಿಲ್ಲ, ಎಫ್ I R ಮಾಡ್ಬೇಕು. ಮೊದ್ಲೇ ರಾಜೇಶ್ ಅಮೀನ್ ಅವ ಮೇನ್ ಎಂ ಡಿನ ಮೇನ್ ಕಾರಣ. ಎಂ ಡಿ ಬರ್ತಕ ಹೇಳುದಿಲ್ಲ, ಅವ್ ಏನ್ ಮಾಡ್ತಾ ಮಾಡ್ಲೆ. ಕಾಲೇಜ್ ನಿಂಗಪ್ಪ ಮೌನೂರಿ.
ಸಂತೋಷ್ ಪಾಟೀಲ್.